ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮನ ತುಂಬಿದ ಮಡದಿ ಮುಂದುವರೆದ ಭಾಗ. ಈ ಮಧ್ಯೆ ಒಂದು ದಿನ ನಮ್ಮವರು ಕೇಳಿದರು, ನಿಮ್ಮ ತಂಗಿಗೆ ಏನು ಉಡುಗೊರೆ ಕೊಡುತ್ತೀಯಾ ಪ್ರೇಮ? ಐನೂರು ರೂಪಾಯಿ ಒಳಗಡೆ ಅವಳಿಗೆ ಇಷ್ಟವಾದದ್ದನ್ನು ತೆಗೆದುಕೊಡು, ಬಾಕಿಯವರಿಗೆ ನಾನು ತರುತ್ತೇನೆ ಅಂದರು. ಶ್ಯಾಮ ಮುತ್ತಿನ ನೆಕ್ಲೇಸ್ ಇಷ್ಟಪಟ್ಟಳು, ಅದನ್ನೇ ತಂದಾಯಿತು. ಬೀಗರಿಗೆ ಕೊಡಬೇಕಾಗಿದ್ದ ಹಣ ಸೂರಪ್ಪನವರೇ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದರೆಂದು ತೋರುತ್ತದೆ. ಒಂದು ದಿನ ಗುಟ್ಟಾಗಿ ಅಣ್ಣನನ್ನು ಕರೆದು ಕೇಳಿದೆ, ಅಣ್ಣ, ನನ್ನ ಹತ್ತಿರ ಒಂದು ಸಾವಿರ ರೂಪಾಯಿ ಇದೆ, ಈಗ ನಿಮಗೆ ಸಾಲದೆ ಬಂದರೆ ಬೇಕಾದರೆ ಕೊಡ್ತೀನಿ, ನನ್ನ ಹತ್ತಿರ ಕೊಟ್ಟ ಮೇಲೆ ಅವರೇನು ಅದನ್ನು ವಾಪಸ್ ಕೇಳೋದಿಲ್ಲ. ಅಣ್ಣ ನಗುತ್ತಾ ಹೇಳಿದರು, ಬೇಡಮ್ಮ, ನಾವು ಹೆಣ್ಣು ಮಕ್ಕಳಿಗೆ ಕೊಡಬೇಕೇ ಹೊರತು ತೆಗೆದುಕೊಳ್ಳಬಾರದು, ಅದು ಕೂಡ ಗೌರವ ಅಲ್ಲಮ್ಮ. ಅಲ್ಲದೆ ಈಗ ನನಗೆ ಹಣದ ಅಗತ್ಯನೂ ಇಲ್ಲ, ಮದುವೆಗೆ ತಕ್ಕಷ್ಟು ಏರ್ಪಾಟ್ ಮಾಡ್ಕೊಂಡಿದ್ದೀನಿ, ನಿನ್ನ ದುಡ್ಡಿನಲ್ಲಿ ನೀನೇ ಏನಾದರೂ ಒಡವೆ ಮಾಡಿಸ್ಕೊ, ಯಾರು ಬೇಡ ಅಂತಾರೆ. ನನಗೆ ಕೊಂಚ ಮುಖಭಂಗವಾಯಿತಾದರೂ ತುಂಬ ಅಭಿಮಾನವೆನಿಸಿತು. ನನಗೆ ಸರಿಯಾದ ತಂದೆ ಇವರು, ಯಾಕೆ ತೆಗೆದುಕೊಂಡಾರು ಎಂದು ಹೆಮ್ಮೆ ಪಟ್ಟುಕೊಂಡೆ. ಈ ಬಾರಿ ಬೇರೊಂದು ಛತ್ರದಲ್ಲಿ ಮದುವೆ ಏರ್ಪಾಟಾಯಿತು. ನಾನು ಶ್ಯಾಮಲಾ ಸೇರಿ ಅವಳ ಗೆಳತಿಯರಿಗೂ ನನ್ನ ಗೆಳತಿಯರಿಗೂ ಎಲ್ಲರನ್ನೂ ಕರೆದು ಬಂದೆವು. ಶ್ಯಾಮ ಮದುವೆಯಾದೊಡನೆ ಇಂಗ್ಲೆಂಡಿಗೆ ಹೊರಡುವಳೆಂಬ ವದಂತಿ ಅವರ ಗೆಳತಿಯರ ವೃಂದಕ್ಕೆ ತಲುಪಿ ಬಲು ಅವಾಂತರ ಮಾಡಿತ್ತು. ಬೀಗರ ಕಡೆಯವರು ಸುಮಾರು ನಲವತ್ತು ಜನ ಇದ್ದರು. ಸ್ಥಿತಿಗತಿಯಲ್ಲಿ ಅವರಿಗಿಂತ ನಾವೇ ಉತ್ತಮ ಇದ್ದಿದ್ದರಿಂದ ಅವರು ಯಾವ ವಿಷಯಕ್ಕೂ ಚಕಾರವೆತ್ತುವಂತೆ ಇರಲಿಲ್ಲ. ಅವರು ಬಯಸಿದ್ದಕ್ಕಿಂತ ಹೆಚ್ಚಿನ ಉಪಚಾರ ನಡೆಯುತ್ತಿದ್ದರಿಂದಾಗಿ ಅವರೆಲ್ಲ ಬೆರಗಾಗಿ ಬಾಗಿ ಬಿಟ್ಟಿದ್ದರು. ಎಲ್ಲಕ್ಕಿಂತ ನಮ್ಮವರ ಸೇವೆ ದೊಡ್ಡದು. ಮದುವೆ ಮನೆ ತುಂಬೆಲ್ಲ ವಿದ್ಯುಚ್ಛಕ್ತಿ ವೈಭವ ಮೆರೆದಾಡುತ್ತಿತ್ತು. ಅವರು ನಾಲ್ಕು ದಿನ ಬಿಡುವಾಗಿ ಬಂದು ಮದುವಣಿಗನಂತೆ ತಾವು ಪಂಚೆ ಉಟ್ಟು ಸೊಂಟಕ್ಕೆ ಕಟ್ಟಿ ಓಡಾಡಿದರು. ದೊಡ್ಡ ಭಾವನು ಬಂದು ಸೇರಿದರು. ಅವರಂತೂ ದಂಗು ಬಡಿದಿದ್ದರು. ಶ್ಯಾಮ ನನ್ನಷ್ಟು ನಾಚಿಕೆ ಪಟ್ಟುಕೊಳ್ಳುತ್ತಿರಲಿಲ್ಲ. ಅದರ ಬದಲು ಅವಳ ಗಂಡನೇ ನಾಚಿಕೊಳ್ಳುತ್ತಿದ್ದ. ಈ ನಾಚಿಕೆ ಮುಳ್ಳು ಹೇಗೆ ಇಂಗ್ಲೆಂಡಿಗೆ ಹೋಗುತ್ತೆ ಎಂದು ನಾನಂದುಕೊಂಡೆ. ಯಥಾಸಂಗವಾಗಿ ಕಾರ್ಯಕಲಾಪಗಳೆಲ್ಲ ನಡೆದವು. ಧಾರೆಯ ಸಮಯದಲ್ಲಿ ಜೀರಿಗೆ ಬೆಲ್ಲ ಹಚ್ಚುವಾಗ ಗಂಡಿನ ಕಡೆಯವರೆಲ್ಲ ಹುಡುಗನನ್ನು ಉರಿದುಂಬಿಸಿದರು. ನಿನಗೆ ಸ್ವತಂತ್ರ ಬೇಕಾದರೆ ನೀನೇ ಮೊದಲು ಜೀರಿಗೆ ಬೆಲ್ಲ ಹಾಕು ಎಂದು. ಅದು ನಿಜ ಎಂದುಕೊಂಡ ಅಬ್ಬೆಪ್ಪ ಅಂತರಪಟ ತೆರೆದೊಡನೆ ಸರಕ್ಕನೆ ಜೀರಿಗೆ ಬೆಲ್ಲ ಹಚ್ಚಿ ತನ್ನ ಸ್ವತಂತ್ರವನ್ನು ಕಾಯ್ದುಕೊಂಡ. ಅವರ ಕಡೆಯವರೆಲ್ಲ ಕಿಸಿ ಕಿಸಿ ನಕ್ಕರು. ಅಂತಹ ನಾಚಿಕೆಯ ಸಂದರ್ಭದಲ್ಲೂ ಶ್ಯಾಮ ಮಾತಾಡಿದಳು. ನನ್ನ ಸ್ವತಂತ್ರ ನನ್ನ ಕೈಲೇ ಇದೆ, ಜೀರಿಗೆಯಲ್ಲಿ ಇಲ್ಲ ಎನ್ನುತ್ತಾ ನಿಧಾನವಾಗಿ ಜೀರಿಗೆ ಬೆಲ್ಲ ಹಚ್ಚಿದಳು. ಅವನು ತನ್ನ ಬೆಪ್ಪುತನಕ್ಕೆ ನಾಚಿಕೆ ಪಡದೆ ಇಂತಹ ದಿಟ್ಟ ಹೆಂಡತಿಯನ್ನು ಪಡೆದ ತಾನು ಧನ್ಯನಾದೆನೆಂದು ಹಿಗ್ಗಿ ಎಲ್ಲರೊಡನೆ ತಾನು ಹಲ್ಲು ಕಿರಿದ.
ಮದುವೆ ಯಥಾಸಂಗ ನಡೆಯಿತು. ರಿಸೆಪ್ಷನ್ನಿಗೆ ಅಸಾಧ್ಯ ಬಳಗವಾಯಿತು. ಹಿರಿಯ ಇಬ್ಬರು ಅಳಿಯಂದಿರು ನೀಟಾಗಿ ಡ್ರೆಸ್ ಮಾಡಿ ರಿಸೆಪ್ಷನ್ ಹಾಲ್ನಲ್ಲಿ ಅತ್ತಿತ್ತ ನಿಂತರು. ಶಿವರಾಮಯ್ಯನವರೇ, ನಿಮ್ಮ ಈ ಅಳಿಯಂದಿರಿಗಿಂತ ಇನ್ನು ಗಂಡು ಮಕ್ಕಳು ಬೇಕೇ ಎಂದು ಹಿರಿಯರೊಬ್ಬರು ತಮ್ಮ ತಂದೆಯ ಹತ್ತಿರ ಹೇಳುತ್ತಿದ್ದರು. ನಿಜವಾಗಿಯೂ ಹೆಣ್ಣು ಮಕ್ಕಳನ್ನು ಒಳ್ಳೆಯ ಮನೆಗೆ ಸೇರಿಸಿದ ಧನ್ಯತೆ ಇವರ ಮುಖದಲ್ಲಿ ತೇಲುತ್ತಿತ್ತು. ಹೊಸ ಬಟ್ಟೆ ಧರಿಸಿದ ರಮೇಶ ತನ್ನ ಗೆಳತಿಯರ ಗುಂಪಿನಲ್ಲಿ ನಿಂತು ಬಾಳೆಹಣ್ಣು ನುಂಗುತ್ತಾ, ನನಗೆ ಈಗ ಮೂರು ಭಾವ ಆಯ್ತು ಕಣೋ ಎನ್ನುತ್ತಾ ನಾಲ್ಕು ಬೆರಳು ತೋರಿಸುತ್ತಿದ್ದ. ಶ್ಯಾಮಲ ಈಗ ರಾಣಿಯಂತೆ ಕುಳಿತಿದ್ದಳು. ಆ ಪ್ರಾಣಿ ಪೂರ ಹೆಂಡತಿಯನ್ನೇ ಅವಧರಿಸಿಕೊಂಡಿದ್ದ. ನಾನು ಅಕ್ಕ ಇಬ್ಬರು ಹೆಂಗಸರ ಕಡೆ ನಿಂತಾಗ ನಮ್ಮ ಅತ್ತೆ ಬಂದು ವಾತ್ಸಲ್ಯದಿಂದ ಹೇಳಿದರು, ನೀವು ಬಸುರಿ ಹುಡುಗೀರು ಯಾಕ್ರಮ್ಮ ಆಯಾಸ ಮಾಡ್ಕೋತೀರಿ? ಬೇಕಾದಷ್ಟು ಜನ ಹುಡುಗೀರು ಇದ್ದಾರೆ, ಅವರೆಲ್ಲ ನೋಡ್ಕೋತಾರೆ, ನೀವಿಬ್ಬರು ಒಂದು ಕಡೆ ಹಾಯಾಗಿ ಕೂತ್ಕೊಳ್ಳಿ. ಈಗ ಒಂದು ವಿಧದಲ್ಲಿ ನಾನು ಸಮಾಧಾನ ಹೊಂದಿದೆ. ಮದುವೆಗಾಗಿ ನಮ್ಮ ಪಾರ್ಟಿಯ ಕಾರು ಬಹಳ ಕೆಲಸ ಮಾಡುತ್ತಿತ್ತು. ಯಜಮಾನರು ಶ್ಯಾಮಳಿಗೆ ಮುತ್ತಿನ ನಕ್ಲೆಸ್ ತಂದು ಕೊಟ್ಟರು. ವರನಿಗೆ ಒಂದು ಜೊತೆ ಒಳ್ಳೆ ಸೂಟ್ ತಂದರು. ಅಮ್ಮನಿಗೆ ರೇಷ್ಮೆ ಸೀರೆ, ಅಣ್ಣನಿಗೆ ಪಂಚೆ ತಂದು ಹೊದಿಸಿದರು. ಅಂತೂ ಸಾವಿರ ರೂಪಾಯಿನ ಮೇಲೆ ಖರ್ಚು ಮಾಡಿದ್ದರು. ಅದೇ ನನಗೊಂದು ಹೆಮ್ಮೆಯಾಗಿತ್ತು. ಅಕ್ಕನಿಗೆ ಅಷ್ಟೇ ಅಸಮಾಧಾನವಾಗಿತ್ತು. ಭಾವ ಕಂದಾಚಾರದಂತೆ ಶ್ಯಾಮಲೆಗೆ ಒಂದು ಸೀರೆ, ವರನಿಗೆ ಒಂದು ಶಲ್ಯ ಹೊದಿಸಿದ್ದರು. ಅಕ್ಕ ಮುಲಾಜಿಲ್ಲದೆ ಎಲ್ಲರೆದುರಿಗೂ ಭಾವನಿಗೆ ಬೈದಳು, ನಿಮ್ಮನೆ ಪಿಸ್ನಾರಿ ಬುದ್ಧಿ ಎಲ್ಲಿ ಹೋಗತ್ತೆ? ನಿಮ್ಮ ಹತ್ತಿರ ದುಡ್ಡು ಇದ್ರೂ ಒಂದೇ, ಇಲ್ಲದಿದ್ರೂ ಒಂದೇ. ಯಾರಾದ್ರೂ ಕೊಟ್ಟರೆ ತಗೊಳ್ಳೋಕೆ ನಾಲ್ಕು ಕೈ ನಿಮ್ಮದು. ಓಬಿರಾಯನ ಕಾಲ್ದೋರ್ ಹಾಗೆ ಒಂದು ಶಲ್ಯ ತಂದಿದ್ದೀರಲ್ಲ, ಇಂಗ್ಲೆಂಡ್ಗೆ ಹೋಗುವವರು ಅಲ್ಲೇನು ಶಲ್ಯ ಹಾಕೊಂಡು ಕೂತ್ಕೋತಾರಾ? ಏನು ಹೇಳ್ಬೇಕು ನಿಮ್ಮ ಬುದ್ಧಿಗೆ? ಭಾವ ಸದ್ದಿಲ್ಲದೆ ಎದ್ದು ನಡೆದರು. ಅವರು ಆ ಗಲಾಟೆಯಲ್ಲಿ ಸಾಧ್ಯವಾದಷ್ಟು ಅವಳಿಂದ ದೂರವಿರುತ್ತಿದ್ದರು. ಯಾವಾಗ ಅವಳು ಯಾವ ಬಾಣ ಬಿಡುತ್ತಾಳೋ ಎಂದು ಹೆದರುತ್ತಿದ್ದರು. ಮದುವೆಯ ಗಲಾಟೆ ಎಲ್ಲ ಕಳೆದು ನೆಂಟರೆಲ್ಲ ಹೊರಟು ಹೋದರು. ಅಕ್ಕನ ಕೈಲಿ ಬೈಸಿಕೊಳ್ಳಲಾರದೆ ಭಾವನೂ ಸಹ ಹೊರಟು ಬಿಟ್ಟರು. ಷಡ್ಕನ ಜೊತೆ ನಾಲ್ಕು ದಿನ ಹಾಯಾಗಿ ಕಾರಿನಲ್ಲಿ ಓಡಾಡಿಕೊಂಡಿರಬೇಕೆಂದು ಅವರ ಇಚ್ಛೆ ಇತ್ತು. ಆದರೆ ಆ ಮಹಾತಾಯಿ ಇರಕೊಡಬೇಕಲ್ಲ. ಶ್ಯಾಮಲನನ್ನು ಮನೆ ತುಂಬಿಸಿಕೊಟ್ಟು ನಿಷೇಧ ಶಾಸ್ತ್ರವು ಮುಗಿತು. ಚಂದ್ರಶೇಖರ ಶ್ಯಾಮಲನ ಸೂತ್ರದ ಗೊಂಬೆಯಾದ. ಅವನೊಬ್ಬನೇ ಏನು ಹೆಚ್ಚು ಕಡಿಮೆ ಅವರ ಮನೆಯವರೆಲ್ಲ ಇವಳು ಹೇಳಿದಂತೆ ಕೇಳುವಂತಾದರು. ಇವರ ಇಂಗ್ಲೆಂಡಿನ ಪ್ರಯಾಣ ನಿಶ್ಚಿತವಾಯಿತು. ಆದರೆ ಇನ್ನೂ ಒಂದೂವರೆ ತಿಂಗಳಿತ್ತು. ಅವರ ಜೊತೆ ಇನ್ನೊಂದು ಅಯ್ಯಂಗಾರ್ ದಂಪತಿಗಳ ಜೋಡಿ ಹೊರಟಿತ್ತು. ಶ್ಯಾಮಲ ಬಹಳ ಉತ್ಸಾಹದಿಂದ ಪ್ರಯಾಣದ ಸಂವಹನೆ ಮಾಡಿದಳು. ನನಗಂತೂ ಮನೆಗೆ ಹೋಗಿ ಸುಧಾರಿಸಿಕೊಳ್ಳುವುದು ಒಳ್ಳೆಯದೆನಿಸಿತು. ಆದರೆ ಅಮ್ಮ ಒಪ್ಪಲಿಲ್ಲ. ನೀನು ಬಂದಾಗ್ಲಿನಿಂದ ಗಲಾಟೆನೇ ಆಯಿತು, ಇನ್ನಾದರೂ ನಾಲ್ಕು ದಿನ ಸುಧಾರಿಸಿಕೊಂಡು ಹೋಗುವೆಯಂತೆ. ಹೇಗೂ ಅವರು ದಿನ ಬರ್ತಾನೆ ಇರ್ತಾರಲ್ಲ.
ನೀನೇನು ನೂರಾರು ಮೈಲಿ ಹೋಗಬೇಕು ಎಂದರು. ನಮ್ಮವರು ಅದೇ ಮಾತನ್ನೇ ಹೇಳಿದ್ದರಿಂದ ನಾನು ಮತ್ತೆ ನಾಲ್ಕು ದಿನ ನಿಂತೆ. ಹಾಗೂ ಹೀಗೂ ನಾನು ಬಂದು ಒಂದೂವರೆ ತಿಂಗಳಾಗುತ್ತಾ ಬಂದಿತ್ತು. ನನಗೆ ನಾಲ್ಕು ತಿಂಗಳು ತುಂಬಿತ್ತು. ಈಗ ಸುಸ್ತು ಆಯಾಸ ಕಡಿಮೆಯಾಗಿತ್ತು. ಇನ್ನು ಹೆಚ್ಚು ದಿನ ನನ್ನವರನ್ನು ಬಿಟ್ಟಿರುವುದು ಕಷ್ಟವಾಗಿ ತೋರಿತು. ದಿನ ಅವರು ಬರುತ್ತಿದ್ದರು, ಆದರೂ ದೂರ ದೂರ, ಅಲ್ಲದೆ ಹೆಚ್ಚು ಹೊತ್ತು ನಿಲ್ಲುತ್ತಿರಲಿಲ್ಲ. ಆದ್ದರಿಂದ ಮನೆಗೆ ಬರುತ್ತೇನೆಂದು ಅವರಿಗೆ ನಾನು ಗಂಟು ಬಿದ್ದೆ. ಒಂದು ಮಧ್ಯಾಹ್ನ ಪಾಯಸದ ಊಟ ಉಂಡು ತವರು ಮನೆಯಿಂದ ಹೊರಟೆ. ಉಮಾ ಚಂದ್ರರು ನಗೆ ಮೊಗದಿಂದ ಸ್ವಾಗತಿಸಿದರು. ನನಗೆ ಹಗುರವೆನಿಸಿತು. ಅತ್ತೆಯವರ ಕೈಯಲ್ಲಿ ತಿಳಿಸಾರು ಉಂಡು ತಾಂಬೂಲ ಹಾಕಿಕೊಂಡೆ. ನನ್ನ ಮಂಚದ ಮೇಲೆ ಕುಳಿತುಕೊಂಡಾಗ ನನಗೆ ಹಿತವೆನಿಸಿತು. ಅವರು ದೂರ ಆರಾಮ ಕುರ್ಚಿಯಲ್ಲಿ ಕುಳಿತು ತಾಂಬೂಲ ಮೆಲ್ಲುತ್ತಿದ್ದರು. ಆದರೂ ಸಹ ಕೈಯಲ್ಲಿ ಯಾವುದೋ ಪುಸ್ತಕವಿತ್ತು. ನಾನು ಕುರ್ಚಿಯ ಹಿಂದೆ ನಿಂತು ಅವರ ಕೈನ ಪುಸ್ತಕ ತೆಗೆದು ಮೇಜಿನ ಮೇಲೆ ಇಟ್ಟು ಹೇಳಿದೆ, ಎಷ್ಟು ನಿರ್ದಯೆ ನಿಮಗೆ, ಎರಡು ತಿಂಗಳಾಯ್ತಲ್ಲ ನನ್ನ ಬಿಟ್ಟು, ಯಾಕೋ ಪೂರ ಮರ್ತಂತೆ ಕಾಣುತ್ತೆ. ಏನಿದೆ ಆ ಪುಸ್ತಕದಲ್ಲಿ? ಅವರು ಮಾತನಾಡದೆ ನನ್ನನ್ನು ಹಗುರವಾಗಿ ತೊಡೆಯ ಮೇಲೆ ಕೂರಿಸಿಕೊಂಡು ನನ್ನ ಮೈಕೈ ಸವರಿ ಮೆಲ್ಲಗೆ ಕೇಳಿದರು, ಪ್ರೇಮ, ಈಗ ನಿನ್ನ ದೇಹಸ್ಥಿತಿ ಹೇಗಿದೆ? ಗರ್ಭಿಣಿ ಹೆಂಗಸರ ವಿಷಯ ನಮಗಂತೂ ತಿಳಿಯುವುದಿಲ್ಲ. ಈ ಪುಸ್ತಕ ಏನೆಂದು ಕೇಳಿದೆಯಲ್ಲವೇ? ನೋಡು, ಅಮೆರಿಕದ ಡಾಕ್ಟರ್ ಒಬ್ಬರು ಗರ್ಭಿಣಿಯರ ವಿಷಯವಾಗಿ ಎಷ್ಟು ದೊಡ್ಡ ಪುಸ್ತಕ ಬರೆದಿದ್ದಾರೆ. ನಾನು ಇದನ್ನು ಓದಿ ಡಾಕ್ಟರ್ ಆಗಬೇಕಾಗಿಲ್ಲ, ವಿಷಯ ತಿಳ್ಕೊಳ್ಳೋಕೆ ಈ ಪುಸ್ತಕ ತಂದೆ. ಅರ್ಧ ಪುಸ್ತಕ ಓದಿದ್ದೇನೆ ಅಷ್ಟೆ. ಆಯ್ತು, ಇವತ್ತು ಇನ್ನು ಓದೋಲ್ಲಮ್ಮ, ಮಲ್ಕೋತೀಯಾ? ಅಯ್ಯೋ, ಮಲ್ಕೊಳ್ಳೋದು ನಿದ್ದೆ ಮಾಡೋದು ದಿನ ಇದ್ದೇ ಇರತ್ತೆ ಬಿಡಿ. ನೀವ್ಯಾಕೆ ಹೀಗಾಗಿ ಬಿಟ್ರಿ? ಮಾತೇ ಆಡೋಲ್ಲ, ಯಾಕೆ ಉದಾಸೀನ ನಿಮಗೆ? ನಿಜ ಪ್ರೇಮ, ನಿನಗೂ ನನ್ನ ಕಂಡರೆ ಉದಾಸೀನ. ಎರಡು ತಿಂಗಳಿಂದ ನಾನು ಉಂಡು ಉಪವಾಸ. ನನಗೆ ತುಂಬ ಹಸಿವು, ನಿನ್ನ ಮುಟ್ಟೋಕೆ ಹೆದರಿಕೆ ಆಗತ್ತೆ. ನೀನಾಗಿ ಕರೆಯೋವರೆಗೂ ನಿನ್ನ ಹತ್ತಿರ ಬರಬಾರದೆಂದು ಸುಮ್ಮನಿದ್ದೆ. ಈಗ ಅಪ್ಪಣೆಯೇ? ನನಗೆ ಅಳುವಂತಾಯಿತು. ನಾನು ಅವರ ಕೊರಳಿಗೆ ಬಿದ್ದು ಹೇಳಿದೆ, ನೀವೇ ಅಲ್ವೇನ್ರಿ ಅಲ್ಲಿಗೆ ಕಳಿಸಿದ್ದು? ನಾನು ಬರ್ತೀನಿ ಅಂದ್ರು ಬೇಡ ಅಂತ ಅಂದ್ರಿ, ಈಗ ನನ್ನನ್ನೇ ಅಂತೀರಿ. ಇನ್ಮೇಲೆ ನಾನು ಎಲ್ಲಿಗೂ ಹೋಗಲ್ಲ. ನಾನು ಅವರ ತೋಳಿನಲ್ಲಿ ಅಡಗಿದೆ. ಅವರು ನಗುತ್ತಾ ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದರು, ನೀನು ಹೋಗೋಲ್ಲ ಅಂದ್ರೆ ಕೇಳೋರು ಯಾರು? ಇನ್ನು ಮೂರು ತಿಂಗಳಿಗೆ ನಾನೇ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ. ನೀನು ಒಬ್ಬಳು ಹೋಗಿ ಇಬ್ಬರು ಬರಬೇಕು ಗೊತ್ತಾ? ಥೂ ಹೋಗ್ರಿ, ನೀವು ನಮ್ಮ ತಾಯಿ ನಿಮ್ಮ ತಾಯಿ ಹಾಗೆ ಆಡ್ತೀರಾ. ಅದೆಷ್ಟು ಆಸೆ ಏನೋ ನಿಮಗೆ ಮಕ್ಕಳು ಅಂದರೆ. ನನಗೂ ಆಸೆ ಇದೆ ರೀ, ಆದರೆ ಮತ್ತೆ ನಾನು ನಿಮ್ಮನ್ನು ಬಿಟ್ಟಿರಬೇಕಲ್ಲ ಅಂತ ಚಿಂತೆ. ಈಗ ಹಾಗಂತೀ ಕೂಸು ಮಗು ತೊಡೆಗೆ ಬಂದ ಮೇಲೆ ನನ್ನ ನೆನಪೇ ಇರಲ್ಲ ನಿನಗೆ.
ಇರ್ಲಿ ನೋಡೋರಂತೆ ನನ್ನ ಅನ್ನುತ್ತಾ ನಾನು ಅವರನ್ನು ಮಲಗಲು ಎಬ್ಬಿಸಿದೆ. ಮತ್ತೆ ಒಂದು ತಿಂಗಳಲ್ಲಿ ಶ್ಯಾಮಲಾ ಗಡಿಬಿಡಿ ಆಯಿತು. ನಮ್ಮ ಮನೆಯಲ್ಲಿ ಒಂದು ದಿನ ಅವರಿಗೆ ಔತಣವಾಯಿತು. ನೆಂಟರು ಸ್ನೇಹಿತರ ಮನೆಗಳಲ್ಲಿ ಸಾಲು ಸಾಲು ಔತಣ. ಚಂದ್ರಶೇಖರ ನಮ್ಮವರಿಗೆ ಬಲವಾಗಿ ಅಂಟಿಕೊಂಡ. ಈಗ ಇಂಗ್ಲೆಂಡಿಗೆ ಹೋಗುವುದಕ್ಕಿಂತ ಇಲ್ಲಿ ಇರುವುದೇ ಹಿತವಾಗಿತ್ತು ಅವನಿಗೆ. ಎರಡು ಸಾವಿರ ಕಿತ್ತ ಮೇಲೆ ಹೊರಡದಿದ್ದರೆ ಆಗುತ್ತದೆಯೇ? ಶ್ಯಾಮಲಾ ಮದುವೆಯಾಗಿ ಒಂದು ತಿಂಗಳಿಗೆ ಅರಳಿಬಿಟ್ಟಿದ್ದಳು. ಅವರು ಹೊರಡುವ ದಿನ ನೂರಾರು ಜನ ಏರೋಡ್ರೋಮಿನಲ್ಲಿ ಸೇರಿದರು. ಶ್ಯಾಮಲಾಗೆ ಅಷ್ಟು ದೂರ ಹೋಗುತ್ತಿರುವೆನೆಂಬ ಚಿಂತೆಯೇ ಇರಲಿಲ್ಲ. ತಂದೆ ತಾಯಿಯ ಚಿಂತೆಯಾಗಲಿ, ಅವರ ತಾಪತ್ರಯದ ಚಿಂತೆಯಾಗಲಿ ಯಾವುದನ್ನು ಲೆಕ್ಕಿಸದೆ ಹೊರಟೇ ಬಿಟ್ಟಿದ್ದಳು. ತೀರಾ ಹುಡುಗು ಬುದ್ಧಿ ಎಂದು ನಾನಂದುಕೊಂಡೆ. ಹಿರಿಯರ ಆಶೀರ್ವಾದ ಪಡೆದು ಅವರು ಏರೋಪ್ಲೇನ್ ಏರಿದರು. ಅವಳ ಧೈರ್ಯಕ್ಕೆ ಎಲ್ಲರಿಗೂ ಆಶ್ಚರ್ಯ. ಎಲ್ಲರನ್ನೂ ಮನೆ ತಲುಪಿಸಿ ನಾವು ಮನೆಗೆ ಬಂದೆವು. ರಾತ್ರಿ ಮಲಗಿದ್ದಾಗ ನಾನು ಅವರೊಡನೆ ಕೇಳಿದೆ, ಅಲ್ಲಾರಿ, ನಿಮಗೆ ಇಂಗ್ಲೆಂಡಿಗೆ ಹೋಗಬೇಕು ಅಂತ ಅನಿಸಲಿಲ್ಲವೇ? ನಾಲ್ಕೈದು ಸಾವಿರ ರೂಪಾಯಿ ಇದರ ಮೇಲೆ ಸುರಿದು ಬಿಟ್ಟರಲ್ಲ, ಅದೇ ದುಡ್ಡಿನಲ್ಲಿ ನೀವು ಹೋಗಬಹುದಾಗಿತ್ತು. ಓಹೋ, ಇದು ನಿನ್ನ ಬಯಕೆನಾ? ಬೇಕಾದ್ರೆ ಹೋಗೋಣ, ನಿನ್ನ ಬಾಣಂತನ ಕಳೀಲಿ, ನಮ್ಮ ಇಂಡಿಯಾ ಎಲ್ಲ ನೋಡಿಕೊಂಡು ಬರೋಣ, ಆಮೇಲೆ ಬೇಕಾದ್ರೆ ಇಂಗ್ಲೆಂಡ್. ಎಷ್ಟು ಸಲೀಸಾಗಿ ಹೇಳ್ಬಿಟ್ರಲ್ಲ, ಅದಕ್ಕೆಲ್ಲ ದುಡ್ಡು ಎಷ್ಟಾಗುತ್ತೆ ಗೊತ್ತಾ? ನಿನಗಿಂತ ಮೊದಲೇ ನಾನು ಅದನ್ನೆಲ್ಲ ಯೋಚಿಸಿದ್ದೇನೆ. ನಿಮ್ಮ ತಂದೆ ಕೊಟ್ಟಿರೋ ಎರಡು ಸಾವಿರನ ಚಂದ್ರಶೇಖರ ಖರ್ಚು ಮಾಡ್ತಾನೆ. ನಾನು ಎರಡು ಸಾವಿರಕ್ಕೆ ಹದಿನಾರು ಸಾವಿರ ತೆಗ್ದಿದ್ದೀನಲ್ಲ. ಹದಿನಾರು ಸಾವಿರ? ನಾನು ಕಣ್ಣರಳಿಸಿ ಕೇಳಿದೆ. ಹೌದು ಪುಟ್ಟ, ಹದಿನಾರು ಸಾವಿರ ಬಂದಿದೆ. ಏನು ಮಾಡಿದ್ರಿ ಅಷ್ಟು ಹಣನ? ಈಗ ಎರಡು ವರ್ಷದಿಂದ ಎಷ್ಟು ಖರ್ಚಾಗಿದೆ ಎಂಬ ಲೆಕ್ಕ ನಿನಗೆ ಗೊತ್ತೇ? ನಾನು ತಣ್ಣಗಾಗಿ ಹೇಳಿದೆ. ಅಲ್ಲ ರೀ, ನಾನಂತೂ ಲೆಕ್ಕ ಇಟ್ಟಿಲ್ಲ, ಅಂತೂ ತುಂಬ ಖರ್ಚಾಗಿದೆ ಅನ್ನೋದು ಗೊತ್ತು. ಹಾಗಾದ್ರೆ ಈಗ ಹಣ ಏನೂ ಉಳಿದಿಲ್ಲ ಏನ್ರಿ? ಉಳಿದಿದೆ, ಆ ಬಗ್ಗೆ ನಿನಗೆ ಚಿಂತೆ ಬೇಡ. ಏಳು, ಈಗ ಸುಖವಾಗಿ ನಿದ್ದೆ ಮಾಡು ಎನ್ನುತ್ತಾ ಅವರು ಮೇಲೆದ್ದರು. ನಾನು ಮನಸ್ಸಿನಲ್ಲೇ ಲೆಕ್ಕ ಹಾಕಿದೆ. ಕಾರು, ಒಡವೆ, ವಸ್ತ್ರ, ಮನೆ ಖರ್ಚು ಎಷ್ಟು ಅಳೆದು ಸುರಿದರೂ ಲೆಕ್ಕ ಕಲಸು ಮೇಲೋಗರವಾಗುತ್ತಿತ್ತು. ಹೋಗ್ಲಿ, ನನಗೆ ಆ ಲೆಕ್ಕ ಅವರೇ ಸಂಪಾದಿಸುತ್ತಾರೆ, ಅವರೇ ಖರ್ಚು ಮಾಡ್ತಾರೆ. ಅಂತೂ ಅಣ್ಣ ಕೊಟ್ಟ ಎರಡು ಸಾವಿರ ಅಕ್ಷಯ ಆಯ್ತಲ್ಲ, ಅಷ್ಟೇ ಸಾಕು. ಶ್ಯಾಮನ ಗಂಡನಿಗೂ ಹಿಂದಿರುಗಿ ಬಂದ ಮೇಲೆ ಸುಮಾರು ಸಾವಿರದವರೆಗೆ ಸಂಬಳ ಬರಬಹುದಲ್ಲವೇ? ಪಾಪ ಅಣ್ಣ ತಾಪತ್ರಯ ಪಟ್ಟುಕೊಂಡರೂ ಮಕ್ಕಳು ಸುಖವಾಗಿರುವಂತೆ ಮಾಡಿದರು. ಈಗ ನಮ್ಮವರು ಸ್ವಲ್ಪ ಹೊತ್ತಿಗೆ ಮೊದಲು ಮನೆಗೆ ಬರುವವರು. ದಿನ ಎಲ್ಲಾದರೂ ತಿರುಗಾಟ. ಅಂದು ನಮ್ಮ ತಾಯಿ ಮನೆಗೆ ಹೋದಾಗ ಶ್ಯಾಮನ ಪತ್ರ ಬಂದಿತ್ತು. ಮಾರುದ್ದ ಪತ್ರ ಬರೆದಿದ್ದಳು. ನನಗೆ ಇಲ್ಲಿ ಮೈಸೂರಿನವರು ತುಂಬ ಜನ ಇದ್ದಾರೆ. ಎಲ್ಲ ಪದಾರ್ಥ ಸಿಗುತ್ತೆ. ಕೆಲವು ತುಂಬ ಸುಲಭ, ಕೆಲವು ತುಂಬ ತುಟ್ಟಿ. ನನ್ನ ಜೊತೆಗೆ ವೈದೇಹಿ ಇರುವುದರಿಂದ ನನಗೆ ಬೇಜಾರಿಲ್ಲ.
ಅಲ್ಲದೆ ಇಲ್ಲಿ ನಾನು ವೈದೇಹಿ ಮೈಸೂರು ಅಸೋಸಿಯೇಷನ್ ಟ್ಯುಟೋರಿಯಲ್ ಕ್ಲಾಸಿಗೆ ಸೇರಿದ್ದೇವೆ. ಒಂದು ವರ್ಷದ ಬಿ ಎಸ್ ಸಿ ಮುಂದೆ ನೋಡೋಣ. ನಾನು ಸುಖವಾಗಿದ್ದೇನೆ. ಸದ್ಯಕ್ಕೆ ಮೈಸೂರು ಮೆಸ್ಸಿನಿಂದ ವೇಳೆಗೆ ಸರಿಯಾಗಿ ಹಿತಕರವಾದ ಊಟ ತಿಂಡಿ ಬರುತ್ತದೆ. ಯಾವುದಕ್ಕೂ ಕೊರತೆ ಇಲ್ಲ. ಕ್ರಮೇಣ ಸ್ವಯಂಪಾಕ ಮಾಡಿಕೊಳ್ಳಬೇಕೆಂದು ನಾನು ವೈದೇಹಿ ಯೋಚಿಸಿದ್ದೇವೆ. ನನ್ನ ಬಗ್ಗೆ ಯೋಚನೆ ಮಾಡಬಾರದೆಂದು ಅಮ್ಮ ಅಣ್ಣನಿಗೆ ನೀನೇ ತಿಳಿಸು. ಮಿಸ್ಟರ್ ಚಂದ್ರಶೇಖರ್ ರವರು ರಮೇಶ ಅಮ್ಮನ ಹಿಂದೆ ಓಡಾಡುವಂತೆ ಸುಮಾರಾಗಿ ನನ್ನ ಜಡೆ ಹಿಡಿದುಕೊಂಡು ಓಡಾಡುತ್ತಾರೆ. ಮತ್ತೊಂದು ವಿಷಯವೆಂದರೆ ನಾವಿರುವ ಜಾಗದಲ್ಲಿ ಕಾಗೆ ಗುಬ್ಬಿ ಇಲ್ಲ. ಇಲ್ಲಿ ಭಿಕ್ಷುಕರ ಹಾವಳಿಯೂ ಇಲ್ಲ. ಸಾಕಿದ ನಾಯಿಗಳ ಹೊರತು ಬೀದಿ ನಾಯಿಗಳನ್ನು ನಾನು ನೋಡಿಲ್ಲ. ದನ ಕರುಗಳನ್ನು ಹಾದಿ ಬೀದಿಗಳಲ್ಲಿ ಕಾಣುವಂತಿಲ್ಲ. ನಮ್ಮ ಮನೆ ಬೋರ್ಡಿಂಗ್ನ ಮೂರನೇ ಮಹಡಿಯಲ್ಲಿ ಇರುವುದರಿಂದ ನಾವು ನಮ್ಮ ಬಾಲ್ಕನಿಯಲ್ಲಿ ನಿಂತರೆ ನಮ್ಮ ಸುತ್ತಮುತ್ತಲು ಆರು ಮೈಲಿ ಪಾಸಲೆ ಅಂದರೆ ಮೆರಿಲಿನ್ ಸರ್ಕಲಿನ ಪ್ರಕೃತಿ ಸೌಂದರ್ಯವನ್ನು ಸಾಕ ಸಾಧ್ಯವಾದಷ್ಟು ಕಣ್ಣಿಗೆ ತುಂಬಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.